ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವನ್. ಪ್ರಿಯ ವೀಕ್ಷಕರೇ, ಇಂದು ಪಂಚಾಮೃತದ ಕುರಿತು ಒಂದೆರಡು ಮಾತು ಹೇಳುತ್ತೇನೆ. ನಾನು ಹೇಳುವ ಈ ಪಂಚಾಮೃತ ಕುಡಿಯುವುದಲ್ಲ, ಬದಲಾಗಿ ಮೆದುಳಿಗೆ ನೀಡುವುದು. ಹೌದು ಪ್ರಿಯ ವೀಕ್ಷಕರೇ, ಇದು ಐದು ಸಾಲುಗಳ ಐದು ಚರಣದ ಪಂಚಾಮೃತ ಕವಿತೆ. ಅಕ್ಕರದ ಅಕ್ಷರ ಉದ್ಧರಣೆಯಲ್ಲಿ ಅರಿವಿನಾಮೃತ ನೀಡುವ ಸತ್ಯ ಭಾವಗೀತೆ. ಇಲ್ಲಿ ಪ್ರತಿ ಚರಣದಲ್ಲೂ ಲಘು ಹಾಸ್ಯವಿದೆ, ಮೃದು ಲಾಸ್ಯವಿದೆ, ಅನುಭವದ ಭಾಷ್ಯವಿದೆ. ಇಲ್ಲಿ ಆಳಕ್ಕಿಳಿದಷ್ಟು ಅರಿವು ಆಧ್ಯಾತ್ಮಗಳ ಸಾರವಿದೆ, ಅರ್ಥೈಸಿದಷ್ಟು ತತ್ವ ಸತ್ವಗಳ ವಿಸ್ತಾರವಿದೆ. ಎಲ್ಲ ಬಲ್ಲ ಭಗವಂತನೆದುರು ಎಷ್ಟೆಲ್ಲ ಕಳ್ಳಾಟವಾಡುತ್ತೇವೆ, ಅವನ ಆಸ್ಥಾನದಲ್ಲೇ ಏನೇನೆಲ್ಲ ಛದ್ಮವೇಷ ಮೆರೆಯುತ್ತೇವೆ ಎಂಬುವುದು ಈಗ ಕೇಳಿ. ಗುಡಿಯಲ್ಲಿ ಗಂಟೆ ಕಟ್ಟಿರುವುದು ಗುಡಿಯ ಘಂಟಾನಾದ ಊರಿಗೆಲ್ಲ ತಿಳಿಸಲಿಕ್ಕೆ ಹೊರತು ಗೆಳೆಯ ಗುಡಿಗೆ ನಮ್ಮ ಆಗಮನವಾಯಿತೆಂದು ದೇವರಿಗೆ ಗಂಟೆ ಬಡಿದು ತಿಳಿಸಲಿಕ್ಕಲ್ಲ. ದೇವ ಮಂದಿರಕ್ಕೆ ಹೋಗುವುದೆಂದರೆ ಪ್ರಾರ್ಥಿಸಲಿಕ್ಕೆ, ಭಜಿಸಲಿಕ್ಕೆ, ಧ್ಯಾನಿಸಲಿಕ್ಕೆ, ಸ್ತುತಿಸಿ ಶಾಂತಿ ಪಡೆಯಲಿಕ್ಕೆ ವಿನಃ ಅವನೆದುರು ಮಾರುದ್ದ ಮನವಿ ನೀಡುತ್ತಾ ಬೇಡಿಕೆ ಪಟ್ಟಿ ಇಟ್ಟು ಕಾಟ ಕೊಡಲಿಕ್ಕಲ್ಲ. ದೇವಸ್ಥಾನ ಪ್ರದಕ್ಷಿಣೆ ಹಾಕುವುದೆಂದರೆ ಏಕಾಗ್ರ ಚಿತ್ತದಿ ಸ್ಮರಿಸುತ್ತಾ ದೈವ ದರ್ಶನದ ಭಾಗ್ಯಕ್ಕೆ ಭಕ್ತಿಯಲ್ಲಿ ಸಾಗುವುದೇ ವಿನಃ ಉಟ್ಟ ರೇಷ್ಮೆ ಬಟ್ಟೆ, ತೊಟ್ಟ ಸರ, ಕಡಗ ಜನ ನೋಡಲೆಂದು ಪ್ರದರ್ಶಿಸುವುದಲ್ಲ. ಬೇಡಿ ಪಂಚಾಮೃತ ಸೇವಿಸುವುದೆಂದರೆ ದೇವರಿಗೆ ಅಭಿಷೇಕ ಮಾಡಿದ ಹಣಿಗಳಲ್ಲಿ ಭಗವತ್ ಕಾರುಣ್ಯ ಸವಿಯುವುದು ವಿನಃ ಚೆಂಬುಗಟ್ಟಲೆ ಬೇಡಿ ಚಪ್ಪರಿಸಿ ಹೀರುತ್ತ ಸಿಕ್ಕ ದ್ರಾಕ್ಷಿ ಗೋಡಂಬಿಗಳ ಎನಿಸುವುದಲ್ಲ. ಗುಡಿಯಲ್ಲಿ ಪ್ರಸಾದ ಸ್ವೀಕರಿಸುವುದೆಂದರೆ ದೇವರಿಗೆ ಅರ್ಪಿಸಿದ ನೈವೇದ್ಯದ ಅಂಶವನ್ನು ಅಂಗೈಯೊಡ್ಡಿ ಕೊಂಚ ಪಡೆಯುವುದೇ ವಿನಃ ಮನೆಯಲ್ಲಿ ಒಲೆ ಹಚ್ಚದೆ ಬಂದು ಹೊಟ್ಟೆ ತುಂಬ ತಿಂದು ತೇಗುವುದಲ್ಲ. ಇದುವೇ ಪರಮ ಭಕ್ತಿಯ ಪಂಚಾಮೃತ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.